ಭರ್ಜರಿ ಗ್ಯಾರಂಟಿಗಳನ್ನು ಘೋಷಿಸಿದ ಕಾಂಗ್ರೆಸ್. ಬಡವರಿಗೆ ಡಬಲ್ ಬೆಡ್ರೂಮ್ ಮನೆ, ಉಚಿತ ವಿದ್ಯುತ್ ಮತ್ತು 25 ಲಕ್ಷದವರೆಗೆ ಉಚಿತ ಚಿಕಿತ್ಸೆ. ಕಾಂಗ್ರೆಸ್ ಭರ್ಜರಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಬಡವರಿಗೆ ಡಬಲ್ ಬೆಡ್ರೂಮ್ ಮನೆ, 200 ಅಲ್ಲ 300 ಯೂನಿಟ್ವರೆಗೂ ಉಚಿತ ವಿದ್ಯುತ್ ಮತ್ತು 25 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಸೇರಿದಂತೆ ಒಟ್ಟು 7 ಹೊಸ ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ಘೋಷಿಸಿದೆ. ಹಾಗಾದ್ರೆ ಈ ಯೋಜನೆಗಳು ಯಾವಾಗಿನಿಂದ ಜಾರಿಗೆ ಬರ್ತವೆ? ಅಷ್ಟಕ್ಕೂ ಈ ಯೋಜನೆಗಳ ಜಾರಿಗೆ ಕಾಂಗ್ರೆಸ್ ಪಕ್ಷ ಮುಂದಾಗಿರೋದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ ಈಗಾಗಲೇ 5 ಗ್ಯಾರಂಟಿ ಯೋಜನೆಗಳು ವ್ಯಾಪಕ ಜನಮೆಚ್ಚುಗೆಗೆ ಪಾತ್ರವಾಗಿವೆ. ಅದರಲ್ಲೂ ಮಹಿಳೆಯರು ಈ ಯೋಜನೆಗಳಿಗೆ ಫುಲ್ ಖುಷಿಯಾಗಿದ್ದಾರೆ. ಶಕ್ತಿ ಯೋಜನೆಯನ್ನ ರಾಜ್ಯದ ಸಮಸ್ತ ಮಹಿಳೆಯರು ಬಳಸಿಕೊಳ್ತಿದ್ದಾರೆ. ಅಂದ್ರೆ ಇದು 100% ರೀಚ್ ಆಗಿದೆ ಅಂತ ಅರ್ಥ. ಅದೇ ರೀತಿ ಗೃಹಜ್ಯೋತಿ ಯೋಜನೆ ಆಲ್ಮೋಸ್ಟ್ 100% ಜನರಿಗೆ ರೀಚ್ ಆಗಿದೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ತಡವಾಗ್ತಿದ್ದು 50-50 ರೆಸ್ಪಾನ್ಸ್ ಕೇಳಿ ಬರ್ತಿದೆ. ಇನ್ನು ಅನ್ನಭಾಗ್ಯ ಯೋಜನೆಯಡಿ 10 ಕೆಜಿ ಅಕ್ಕಿ ಕೊಡೋಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯವಾಗ್ತಿಲ್ಲ. ಹೀಗಾಗಿ ಹೆಚ್ಚುವರಿ 5 ಕೆಜಿ ಅಕ್ಕಿಗೆ ಬದಲಾಗಿ ಹಣವನ್ನ ಫಲಾನುಭವಿಗಳ ಖಾತೆಗೆ ನೇರವಾಗಿ ಜಮೆ ಮಾಡಲಾಗ್ತಿದೆ. ಅದೇ ರೀತಿ ಯುವನಿಧಿ ಯೋಜನೆ ಹೇಳಿದಂತೆ ಜಾರಿಯಾಗ್ತಿದೆ. ಆದ್ರೀಗ ಎಐಸಿಸಿ ನಾಯಕರು ಮತ್ತೆ 9 ಹೊಸ ಯೋಜನೆಗಳನ್ನ ಜಾರಿಗೆ ತರೋಕೆ ಮುಂದಾಗಿದ್ದಾರೆ. ಬಡವರಿಗೆ ಡಬಲ್ ಬೆಡ್ರೂಮ್ ಮನೆ, 200 ಅಲ್ಲ 300 ಯೂನಿಟ್ ವರೆಗೂ ಉಚಿತ ವಿದ್ಯುತ್ ಮತ್ತು 25 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಸೇರಿದಂತೆ ಒಟ್ಟು 7 ಹೊಸ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಯೋಜನೆಗಳನ್ನ ಘೋಷಿಸಿರುವುದು ಕರ್ನಾಟಕ ರಾಜ್ಯದ ಜನರಿಗೆಲ್ಲ, ಬದಲಿಗೆ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ಎದುರಿಸುತ್ತಿರುವ ಹರಿಯಾಣ ರಾಜ್ಯದಲ್ಲಿ. ಹೌದು ವೀಕ್ಷಕರೇ, ಹರಿಯಾಣ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ಬುಧವಾರ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದು ಭರ್ಜರಿ 7 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. 7 ಭರವಸೆಗಳು ದೃಢ ಉದ್ದೇಶಗಳು ಎಂಬ ಘೋಷವಾಕ್ಯದೊಂದಿಗೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. 7 ಗ್ಯಾರಂಟಿಗಳ ಪೈಕಿ 300 ಯೂನಿಟ್ ಉಚಿತ ವಿದ್ಯುತ್, ಜಾತಿ ಗಣತಿ, ಎಂಎಸ್ಪಿ ಖಾತರಿ ಕಾನೂನು ಸೇರಿದಂತೆ ಹಲವು ದೊಡ್ಡ ಘೋಷಣೆಗಳು ಸೇರಿವೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಏನವು 7 ಗ್ಯಾರಂಟಿಗಳು ಅಂದ್ರ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಪ್ರತಿ ಕುಟುಂಬಕ್ಕೂ ಸಂತೋಷ, 300 ಯೂನಿಟ್ ಉಚಿತ ವಿದ್ಯುತ್ ಮತ್ತು 25 ಲಕ್ಷದವರೆಗೆ ಉಚಿತ ಚಿಕಿತ್ಸೆ. ಬಡವರಿಗೆ ಸೂರು, 100 ಗಜ ನಿವೇಶನದಲ್ಲಿ 3.5 ಲಕ್ಷ ರೂಪಾಯಿ ವೆಚ್ಚದ ಡಬಲ್ ಬೆಡ್ರೂಮ್ ಮನೆ. ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಾಗೂ 500 ರೂಪಾಯಿಗೆ ಗ್ಯಾಸ್ ಸಿಲಿಂಡರ್. ರೈತರಿಗೆ ಸಮೃದ್ಧಿ ಎಂಎಸ್ಪಿಯ ಕಾನೂನು ಖಾತರಿ ಮತ್ತು ತಕ್ಷಣದ ಬೆಳೆ ಪರಿಹಾರ, ಸಾಮಾಜಿಕ ಭದ್ರತೆ ಬಲವರ್ಧನೆ, ವೃದ್ಧಾಪ್ಯ ವೇತನ 6,000 ರೂಪಾಯಿ, ಅಂಗವಿಕಲರ ಪಿಂಚಣಿ 6,000 ರೂಪಾಯಿ, ವಿಧವಾ ಪಿಂಚಣಿ 6,000 ರೂಪಾಯಿ ಮತ್ತು ಹಳೆಯ ಪಿಂಚಣಿ ಯೋಜನೆ ಮರುಸ್ಥಾಪಿಸಲಾಗುವುದು. ಜಾತಿ ಗಣತಿಯನ್ನ ನಡೆಸುವ ಭರವಸೆ, ಹಿಂದುಳಿದ ಜಾತಿ ಸಮೀಕ್ಷೆಯ ಹಕ್ಕುಗಳ ಕೆನೆಪದರವನ್ನ 10 ಲಕ್ಷಕ್ಕೆ ಸೀಮಿತಗೊಳಿಸುತ್ತೇವೆ. ಯುವಕರಿಗೆ ಸುರಕ್ಷಿತ ಭವಿಷ್ಯ, ನೇಮಕಾತಿ ಕಾನೂನಿನಡಿ 2 ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳ ನೇಮಕಾತಿ ಮತ್ತು ಡ್ರಗ್ಸ್ ಮುಕ್ತ ಹರಿಯಾಣಕ್ಕೆ ಕ್ರಮ.
ಹೀಗೆ 7 ಗ್ಯಾರಂಟಿ ಯೋಜನೆಗಳ ಪ್ರಣಾಳಿಕೆ ಬಿಡುಗಡೆ ಮಾಡಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಘೋಷಿಸಿರೋ ಎಲ್ಲ ಭರವಸೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ್ದಾರೆ. ಇದೇ ವೇಳೆ ಸದ್ಯ ಅಸ್ತಿತ್ವದಲ್ಲಿರುವ ಹರಿಯಾಣ bjp ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. 2014ರಿಂದ 2024ರವರೆಗೆ ಹರಿಯಾಣವನ್ನ bjp ಹಾಳು ಮಾಡಿದೆ ಅಂತೇಳಿ ಆರೋಪಿಸಿದ್ದಾರೆ. ಮೋದಿಯವರ ಡಬಲ್ ಎಂಜಿನ್ ಸರ್ಕಾರದಲ್ಲಿ ಒಂದು ಎಂಜಿನ್ ಅದನ್ನ ಮುಂದಕ್ಕೆ ಕೊಂಡೊಯ್ಯುತ್ತೆ ಮತ್ತು ಇನ್ನೊಂದು ಎಂಜಿನ್ ಅದನ್ನ ಹಿಂದಕ್ಕೆ ಕೊಂಡೊಯ್ಯುತ್ತೆ ಅಂತೇಳಿ ಕುಟುಕಿದ್ದಾರೆ. ಹಾಗಾದ್ರೆ ಹರಿಯಾಣದ ಚುನಾವಣಾ ಪ್ರಣಾಳಿಕೆಯಲ್ಲಿ ಎಐಸಿಸಿ ಘೋಷಿಸಿರೋ ಈ 7 ಯೋಜನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.